ವಿದ್ಯಾರ್ಥಿಗಳಿಗೆಲ್ಲ ಈ ಒಂದು ಲೈವ್ ವಿಡಿಯೋಕ್ಕೆ ತಮಗೆಲ್ಲರಿಗೆ ಸ್ವಾಗತ. ಈ ದಿನ ವಿಜ್ಞಾನ ವಿಷಯದ ಚರ್ಚೆ. ಈ ವಿಜ್ಞಾನ ವಿಷಯದಲ್ಲಿ ನಿಮಗೆ ಮೊದಲೆಲ್ಲ ಏನು ಮಾಡ್ತಾಯಿದ್ರು, ನೇರವಾಗಿ ಚಿತ್ರಗಳನ್ನು, ಈ ಚಿತ್ರಗಳನ್ನು ರಚಿಸಿರಿ ಅಂತ ಹೇಳ್ಬಿಡ್ತಿದ್ರು. ಅಂದರೆ ಹೃದಯದ ಚಿತ್ರ ಆಗಲಿ ಅಥವಾ ಹೂವಿನ ನೇರಳಛೇದ ನೋಟ ಆಗಲಿ, ಈ ರೀತಿ ಏನು ಮಾಡ್ತಾಯಿದ್ರು, ನಿಮಗೆ ಚಿತ್ರಗಳನ್ನು ರಚಿಸಿ ಅಂತ ಹೇಳ್ತಾಯಿದ್ರು. ಆದರೆ ಈಗೆಲ್ಲ ಏನಾಗಿದೆ, ಸ್ವಲ್ಪ ಪ್ರಶ್ನೆ ಪತ್ರಿಕೆಯ ಪ್ಯಾಟರ್ನ್ ಚೇಂಜ್ ಆಗಿದೆ. ಹೇಗೆ ಅಂತಂದರೆ, ಅವರೇ ಚಿತ್ರಗಳನ್ನು ಕೊಟ್ಟು ಅದರಲ್ಲಿ ಕೆಲವೊಂದು ಭಾಗಗಳನ್ನು ಗುರುತಿಸ್ತಾರೆ, ಎ ಬಿ ಅಂತ ಗುರುತಿಸ್ತಾರೆ. ಇದರ ಎದ ಕಾರ್ಯವೇನು, ಬಿದ ಏನು, ಈ ರೀತಿ ಪ್ರಶ್ನೆಗಳು ನಿಮ್ಮ ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಬರ್ತಾ ಇರೋದ್ರಿಂದ ಇಲ್ಲೊಂದು ನಾನು ಏನು ಮಾಡಿದ್ದೀನಿ ಅಂದರೆ, ನಿಮಗಾಗಿ ಆ ಚಿತ್ರಗಳು ಮತ್ತು ಆ ಚಿತ್ರಗಳನ್ನು ಅದರ ಜೊತೆಯಲ್ಲಿ ಅದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಸಹ ನಾನು ಇಲ್ಲಿ ತಂದಿದ್ದೀನಿ. ವಾರ್ಷಿಕ ಪರೀಕ್ಷೆಯಲ್ಲಿ ಹೇಗೆ ಉತ್ತರಿಸ್ಬೋದು ಅನ್ನೋದನ್ನು ಸಹ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಈ ಚಿತ್ರಗಳನ್ನು ನಾನು ನಿಮಗಾಗಿ ಸಂಭವನೀಯ ಚಿತ್ರಗಳು, ಇದಕ್ಕೆ ಸಂಬಂಧಿಸಿದಂಥ ಹಲವಾರು ಸಮಸ್ಯೆಗಳು ಬಗ್ಗೆ ಈ ದಿನ ನಾವು ಚರ್ಚೆ ಮಾಡೋಣ. ಮಕ್ಕಳೇ, ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಸಿಗಬೇಕು ಅಂತಂದರೆ ನೀವು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲೇಬೇಕು. ಆದ್ದರಿಂದ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಷಯವನ್ನು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಭಾಳಷ್ಟು ಉಪಯೋಗ ಆಗುತ್ತೆ. ಎಲ್ಲ ಮಕ್ಕಳು ವಾರ್ಷಿಕ ಪರೀಕ್ಷೆಯಲ್ಲಿ 80ಕ್ಕೆ 80 ಅಂಕಗಳನ್ನು ಗಳಿಸ್ಬೇಕನ್ನೋದೇ ಈ ಒಂದು ವಿಡಿಯೋದ ಉದ್ದೇಶ ಆಗಿದೆ, ಮತ್ತೇನೂ ಇಲ್ಲ. ಆಲ್ the best ಹೇಳ್ತಾ ಈ ದಿನ ನಾವೇನು ಮಾಡೋಣ, ಸಂಭವನೀಯ ಚಿತ್ರ ಅದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರೆ, ಇಲ್ಲಿ ನಾವು ಎಷ್ಟು ಅಂಕಗಳನ್ನು ಗಳಿಸ್ಬೋದು ಅನ್ನೋದನ್ನು ನೋಡೋಣ. ಇಲ್ಲಿ ಚಿತ್ರವನ್ನು ಗಮನಿಸಿ. ಇದರಿಂದ ತಿಳಿದು ಬರುವುದೇನೆಂದರೆ ಈ ರೀತಿ ಕೇಳ್ಬೋದು. ಚಿತ್ರ ಅವರೇ ಕೊಡ್ತಾರೆ, ಕೊಟ್ಟ ನಂತರ ಇದರಿಂದ ನಿಮಗೆ ತಿಳಿದು ಬರುವುದೇನೆಂದರೆ ಅಂತ ಕೇಳ್ತಾರೆ. ಅಂದಾಗ ಇಲ್ಲಿ ಉತ್ತರ ನಾನು ಏನು ಬರ್ದಿದ್ದೀನಿ ನೋಡ್ರಿ, ಸೊಲೆನಾಯ್ಡಿನ ಒಳಭಾಗದ ಎಲ್ಲ ಬಿಂದುಗಳಲ್ಲಿ ಕಾಂತಕ್ಷೇತ್ರವು ಸಮನಾಗಿದೆ. ಸೊಲೆನಾಯ್ಡ್ನ ಒಳಭಾಗದ ಎಲ್ಲ ಬಿಂದುಗಳಲ್ಲಿ ಕಾಂತಕ್ಷೇತ್ರವು ಸಮಾನವಾಗಿದೆ ಸಮಾನವಾಗಿದೆ. ಈ ಆಕೃತಿಯನ್ನು ಅವರೇ ಕೊಡ್ತಾರೆ. ಕೊಟ್ಟು ಏನು ಮಾಡ್ತಾರೆ, ನಿಮಗೆ ಇದನ್ನು ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಎರಡನೇ ಚಿತ್ರನ ನೋಡಿದಾಗ ನೋಡ್ಕೊಳ್ರಿ, ಎರಡನೇ ಚಿತ್ರ ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗ್ಬೋದು ಇದು ಎದರದ್ದು ಅನ್ನೋದನ್ನು. ಎ ಮತ್ತು ಬಿ ರಚನೆಗಳ ವಿನ್ಯಾಸದಲ್ಲಿ ಅವುಗಳ ಕಾರ್ಯಕ್ಕೆ ಪೂರಕವಾಗಿ ಕಂಡುಬರುವ ಸಾಮ್ಯತೆ ಏನು ನೋಡ್ರಿ. ಚಿತ್ರ ಕೊಟ್ಟಿದ್ದಾರೆ, ಎ ಇಲ್ಲಿ ಕೊಟ್ಟಿದ್ದಾರೆ, ನೆಕ್ಸ್ಟ್ ಬಿ.
ಎ ಚಿತ್ರ ಏನನ್ನು ಹೇಳ್ತೈತಿ, ಬಿ ಚಿತ್ರ ಏನನ್ನು ಹೇಳ್ತೈತಿ, ಇದ್ರ ಬಗ್ಗೆ ಅವ್ರು ಕೇಳ್ತಾರೆ. ಎ ಮತ್ತು ಬಿ ರಚನೆಗಳ ವಿನ್ಯಾಸದಲ್ಲಿ ಅವುಗಳ ಕಾರ್ಯಕ್ಕೆ ಪೂರಕವಾಗಿ ಕಂಡುಬರುವ ಸಾಮ್ಯತೆ ಏನು ಅನ್ನೋದನ್ನು ಎ ನೋಡ್ರಿ. ಎ ಚಿತ್ರದಲ್ಲಿ ಇದು ನಮಗೇನನ್ನ ತಿಳಿಸ್ತದಂದ್ರೆ ಹೀರಿಕೊಂಡ ಆಮ್ಲಜನಕ. ಎ ಚಿತ್ರ ಹೀರಿಕೊಂಡ ಆಮ್ಲಜನಕ. ನೆಕ್ಸ್ಟ್ ಬಿ ಚಿತ್ರದಲ್ಲಿ ನೋಡ್ರಿ, ಇದು ಜಠರ ಇದೆ, ಇದು ಎಲ್ಲ ಕರಳು. ಈ ಚಿತ್ರದಲ್ಲಿ ಆಹಾರವನ್ನು ಎಲ್ಲ ಜೀವಕೋಶಗಳಿಗೆ ಸರಬರಾಜು ಮಾಡುತ್ತವೆ. ಚಿತ್ರದಲ್ಲಿ ಆಹಾರವನ್ನು ಎಲ್ಲ ಜೀವಕೋಶಗಳಿಗೆ ಸರಬರಾಜು ಮಾಡುತ್ತವೆ ಅನ್ನೋದು ಈ ಒಂದು ಬಿ ಚಿತ್ರ ನಮಗೆ ತೋರಿಸ್ತದ. ಇನ್ನು ಮೂರನೇ ಚಿತ್ರ ನೋಡ್ಕೊಳ್ರಿ. ಕೆಳಗಿನ ವಿದ್ಯುನ್ಮಂಡಲದಲ್ಲಿ, ಇಲ್ಲಿ ವಿದ್ಯುನ್ಮಂಡಲ ಇದೆ, ಬಲ್ಬಿನ ಪ್ರಕಾಶವನ್ನು ಹೆಚ್ಚಿಸಲು, ಇಲ್ಲಿ ಬಲ್ಬ್ ಇದೆ, ಬಲ್ಬಿನ ಪ್ರಕಾಶವನ್ನು ಹೆಚ್ಚಿಸಲು ಅಥವಾ ಕಡಿಮೆ ಮಾಡಲು ಎ ಮತ್ತು ಬಿ ಸ್ಥಾನದಲ್ಲಿ, ಇಲ್ಲಿ ಎ ಇದೆ, ಇಲ್ಲಿ ಬಿ, ಎ ಮತ್ತು ಬಿ ಸ್ಥಾನದಲ್ಲಿ ಯಾವ ಸಾಧನವನ್ನು ಜೋಡಿಸಬೇಕು, ಏಕೆ? ಯಾವ ಸಾಧನವನ್ನು ಜೋಡಿಸಬೇಕು, ಏಕೆ? ಅಂದ್ರೆ ಪ್ರಕಾಶವನ್ನು ಹೆಚ್ಚು ಮಾಡಲಿಕ್ಕೆ ಅಥವಾ ಕಡಿಮೆ ಮಾಡಲಿಕ್ಕೆ ಎ ಮತ್ತು ಬಿ ಸ್ಥಾನದಲ್ಲಿ ಯಾವ ಸಾಧನವನ್ನು ಜೋಡಿಸಬೇಕು ಮತ್ತು ಯಾಕ ಅನ್ನೋದನ್ನು ಇದೆ. ಇದಕ್ಕೆ ಎ ಮತ್ತು ಬಿ ಸ್ಥಾನದಲ್ಲಿ ರಿಯೋಸ್ಟಾಟನ್ನು ಬಳಸಬೇಕು. ಇಲ್ಲಿ ಎ ಮತ್ತು ಬಿ ಸ್ಥಾನದಲ್ಲಿ ಏನು ಬಳಕೆ ಮಾಡ್ಕೋಬೇಕು? ರಿಯೋಸ್ಟ್ಯಾಟನ್ನು ಬಳಸಬೇಕು. ಏಕೆಂದರೆ ರಿಯೋಸ್ಟ್ಯಾಟ್ ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸುವ ಉಪಕರಣವಾಗಿದೆ. ಏಕೆಂತ ಪ್ರಶ್ನೆ ಕೇಳಿದೆ, ಅದಕ್ಕೆ ಸರಿಯಾದ ಉತ್ತರ ಏಕೆಂದರೆ ರಿಯೋಸ್ಟ್ಯಾಟ್ ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸುವ ಉಪಕರಣವಾಗಿದೆ. ಆದ್ದರಿಂದ ಇದನ್ನು ನಾವು ಬಳಸಬೇಕು, ರಿಯೋಸ್ಟ್ಯಾಟನ್ನು ಎ ಮತ್ತು ಬಿ ಸ್ಥಾನದಲ್ಲಿ ಬಳಸಬೇಕು. ಇನ್ನು ನೆಕ್ಸ್ಟ್ ಚಿತ್ರವನ್ನು ಗಮನಿಸಿ. ಚಿತ್ರ ಗಮನಿಸಿ, ಚಿತ್ರದಲ್ಲಿ ಉಂಟಾದ ಪ್ರತಿಬಿಂಬದ ಲಕ್ಷಣ ತಿಳಿಸಿ. ನೋಡ್ರಿ, ಇಲ್ಲಿ ಪ್ರತಿಬಿಂಬ ಉಂಟಾಗಿದೆ, ಇದರ ಲಕ್ಷಣ ಏನು ಅಂತ ಕೇಳಿದ್ದಾರೆ ಅವರು. ಪ್ರತಿಬಿಂಬದ ಲಕ್ಷಣ, ಇಲ್ಲಿ ಪ್ರತಿಬಿಂಬವು ಇದು ಸತ್ಯ ಪ್ರತಿಬಿಂಬ, ತಲೆ ಕೆಳಗೆ ಹಾಗೂ ವಸ್ತುವಿಗಿಂತ ಚಿಕ್ಕದಾಗಿದೆ. ಇಟ್ಟಂತ ವಸ್ತು ಇದೆ ಇದೆ, ಹೌದಾ? ಇದಕ್ಕಿಂತ ಇದೇನಾಗಿದೆ? ಚಿಕ್ಕದಾಗಿದೆ, ತಲೆ ಕೆಳಗಾಗಿದೆ, ಹೌದಾ? ಆದ್ದರಿಂದ ಈ ಪ್ರತಿಬಿಂಬ ಎಂಥದ್ದು? ಸತ್ಯವಾದಂಥ ಪ್ರತಿಬಿಂಬವಾಗಿದೆ. ಇನ್ನು ಇಲ್ಲಿ ನೆಕ್ಸ್ಟ್ ಚಿತ್ರವನ್ನು ನೋಡ್ರಿ. ಎ ಮತ್ತು ಬಿ ಹೂಗಳಲ್ಲಿ ನೋಡ್ಕೊಳ್ರಿ, ಎ ಹೂವ, ನೆಕ್ಸ್ಟ್ ಬಿ ಹೂವ. ಎ ಮತ್ತು ಬಿ ಹೂಗಳಲ್ಲಿ ಯಾವ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ, ಏಕೆ?
ಇವೆರಡಲ್ಲಿ ನೋಡ್ಕೊಳ್ರಿ, ಒಂದು ಸ್ವಲ್ಪ ನೀವು ಸರಿಯಾಗಿ ನೋಡ್ಕೊಳ್ರಿ. ಎ ಮತ್ತು ಬಿ ಎರಡು ಹೂವಾಗಿವೆ, ಹೌದಾ? ಎ ಮತ್ತು ಬಿ ಹೂಗಳಲ್ಲಿ ಯಾವ ಹೂವು, ಸರಿಯಾಗಿ ಗಮನಿಸಿ, ಯಾವ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ, ಏಕೆ ಅಂತ ಕೇಳಿದ್ದಾರೆ. ಎ ಮತ್ತು ಬಿ ಚಿತ್ರಗಳನ್ನು ನೋಡಿದಾಗ ಎ ಚಿತ್ರದಲ್ಲಿರುವ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ. ಎ ಚಿತ್ರದಲ್ಲಿರುವಂತಹ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ, ಏಕೆಂದರೆ ಎ ಹೂವು ಕೇಸರಗಳನ್ನು ಒಳಗೊಂಡಿದೆ. ಇದು ಏನು ಮಾಡಿದೆ? ಕೇಸರಗಳನ್ನು ಒಳಗೊಂಡಿದೆ. ಆದರೆ ಬಿ ಕೇಸರಗಳನ್ನು ಒಳಗೊಂಡಿಲ್ಲ. ಆದ್ದರಿಂದ ಎ ಚಿತ್ರದಲ್ಲಿರುವ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ. ಇನ್ನು ನೆಕ್ಸ್ಟ್ ಚಿತ್ರವನ್ನು ನೋಡ್ಕೊಳ್ರಿ. ಈ ಚಿತ್ರಗಳನ್ನು ಸರಿಯಾಗಿ ಗಮನಿಸಿ, ನೀವು ಸಹ ಈ ಚಿತ್ರವನ್ನು ಸರಿಯಾಗಿ ಗಮನಿಸಿ. ಯಾವ ವಿಧದ ಸಂತಾನೋತ್ಪತ್ತಿ ಎಂದು ಹೆಸರಿಸಿ. ಈ ಎರಡು ವಿಧಾನಗಳು ಹೇಗೆ ಭಿನ್ನವಾಗಿವೆ? ಎ ಇದೆ ಮತ್ತು ಬಿ ಇದೆ. ಈ ಚಿತ್ರಗಳನ್ನು ಗಮನಿಸಿ, ಇವು ಚಿತ್ರಗಳನ್ನು ನೋಡ್ಕೊಳ್ರಿ. ಯಾವ ವಿಧದ ಸಂತಾನೋತ್ಪತ್ತಿ ಎಂದು ಹೆಸರಿಸಿ. ಈ ಎರಡು ವಿಧಾನಗಳು ಹೇಗೆ ಭಿನ್ನವಾಗಿವೆ? ಸ್ವಲ್ಪ ವಿಚಾರ ಮಾಡಿ. ಎರಡೂ ಚಿತ್ರಗಳು ಅಲೈಂಗಿಕ ಸಂತಾನೋತ್ಪತ್ತಿಯಾಗಿವೆ. ಎದಲ್ಲಿ ದ್ವಿವಿದಳನ. ಎ ಇದೇನನ್ನು ತೋರಿಸ್ತದೆ ಅಂತಂದರೆ, ಇದು ಯಾವ ವಿಧಾನ ತೋರಿಸ್ತದೆ? ಎ ದ್ವಿವಿದಳನ, ದೇಹವು ಸಮನಾಗಿ ಎರಡು ಕೋಶಗಳಾಗಿ ವಿಭಜನೆಯಾಗಿದೆ. ದೇಹವು ಎರಡು ಸಮನಾದ ಎರಡು ಕೋಶಗಳಾಗಿ ಏನಾಗಿದೆ? ವಿಭಜನೆ ಆಗಿದೆ. ಇನ್ನು ನೆಕ್ಸ್ಟ್ ಬಿ ಚಿತ್ರ, ಇದು ಬಿ ಚಿತ್ರ ಬಹುವಿದಳನ, ಒಂದೇ ಬಾರಿಗೆ ಅನೇಕ ಮರಿಕೋಶಗಳು ಉಂಟಾಗಿವೆ. ನೋಡ್ಕೊಳ್ರಿ, ಒಂದೇ ಬಾರಿಗೆ ಅನೇಕ ಮರಿಕೋಶಗಳು ಉಂಟಾಗಿವೆ ಅಂದಾಗ ಇವು ಒಂದಕ್ಕೊಂದು ಭಿನ್ನವಾಗಿವೆ. ಇದು ದ್ವಿವಿದಳನ, ಇದೇನಾಗಿದೆ? ಬಹುವಿದಳನ. ಇದು ದ್ವಿವಿದಳನ, ಇದು ಬಹುವಿದಳನ. ಅಂದರೆ ದೇಹವು ಸಮನಾಗಿ ಇಲ್ಲಿ ದ್ವಿವಿದಳ ಅಂದರೆ ಎರಡು ಭಾಗ, ಎರಡು ಕೋಶಗಳಾಗಿ ವಿಭಜನೆ ಆಗುತ್ತೆ. ಆದರೆ ಬಹುವಿದಳಗಳಲ್ಲಿ ಏನಾಗುತ್ತೆ? ಒಂದೇ ಬಾರಿಗೆ ಅನೇಕ ಮರುಕೋಶಗಳು ಉಂಟಾಗ್ತವ. ಇನ್ನು ನೆಕ್ಸ್ಟ್ ಚಿತ್ರ ನೋಡೋಣ. ಇಲ್ಲಿ ನೋಡ್ರಿ, ಪ್ರಶ್ನೆಯನ್ನ ಸರಿಯಾಗಿ ಗಮನಿಸಿ, ಚಿತ್ರವನ್ನು ಗಮನಿಸಿ ನೋಡ್ಕೊಡ್ರಿ. ಎ ಬಿ ಸಿ ಡಿ ಚಿತ್ರವನ್ನು ಗಮನಿಸಿ. ಎ ಬಿಯು ದ್ರವದಿಂದ ಗಾಳಿಯ ಕಡೆಗೆ ಚಲಿಸುವ ಬೆಳಕಿನ ಕಿರಣ. ಎ ಬಿಯು, ಎದಿಂದ ಬಿಗೆ, ಬಿಯು ದ್ರವದಿಂದ ಗಾಳಿಯ ಕಡೆಗೆ ಚಲಿಸುವ ಬೆಳಕಿನ ಕಿರಣ. ಬಿ ಸಿ ಮತ್ತು ಬಿ ಡಿಗಳು ವಕ್ರಿ ಹೊಂದಿದ ಕಿರಣಗಳು. ಬಿ ಸಿ ಇದು, ನೆಕ್ಸ್ಟ್ ಬಿ ಡಿ. ಬಿ ಸಿ ಮತ್ತು ಬಿ ಡಿಗಳು ವಕ್ರೀಭವನ ಹೊಂದಿದಂಥ ಕಿರಣಗಳು. ಇಲ್ಲಿ ಪ್ರಶ್ನೆಗಳದಾವ. ಏನು ಪ್ರಶ್ನೆಗಳು?
ಒಂದನೇದು, ತೆಗೆದುಕೊಂಡ ದ್ರವ ಬೆಂಜೀನ್ ಆಗಿದ್ದರೆ ವಕ್ರೀಭವನ ಹೊಂದಿದ ಕಿರಣ ಯಾವುದು? ಇದರಲ್ಲಿ ಎ ಬಿ ತೆಗೆದುಕೊಂಡಂತಹ ದ್ರವ ಬೆಂಜೀನ್ ಆಗಿದ್ದರೆ ಬಿ ಸಿನ ಅಥವಾ ಬಿ ಡಿನ, ಅಂದರೆ ವಕ್ರೀಭವನ ಹೊಂದಿದ ಕಿರಣ ಯಾವುದು? ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ಏನಿದೆ, ತೆಗೆದುಕೊಂಡ ದ್ರವ ನೀರು ಆಗಿದ್ದರೆ, ತೆಗೆದುಕೊಂಡಂಥ ದ್ರವ ಒಂದು ವೇಳೆ ಇಲ್ಲಿ ನೀರಾಗಿತ್ತು ಅಂತಂದರೆ ವಕ್ರೀಭವನ ಹೊಂದಿದ ಕಿರಣ ಯಾವುದು? ಉತ್ತರವನ್ನು ಸಮರ್ಥಿಸಿ. ನೋಡ್ರಿ, ಉತ್ತರವನ್ನು ಸಮರ್ಥಿಸಿ ಅಂತಂದಾಗ ಇಲ್ಲಿ ತೆಗೆದುಕೊಂಡದ್ದು ನೀರರಾಗಿರ್ಬೋದು ಅಥವಾ ದ್ರವ ಆಗಿರ್ಬೋದು. ಆ ರೀತಿ ಅದಕ್ಕೆ ತಕ್ಕಂತೆ ಇಲ್ಲಿ ವಕ್ರೀಭವನ ಹೊಂದಿದಂಥ ಕಿರಣಗಳು ಯಾವುವು ಅಂದಾಗ ನೀರು 1.33, ಬೆಂಜಿನ್ 1.52 ವಕ್ರೀಭವನ ಸೂಚ್ಯಾಂಕ ಹೊಂದಿವೆ. ಒಂದನೇದು ಉತ್ತರ, ತೆಗೆದುಕೊಂಡ ದ್ರವ ಬೆಂಜೀನ್ ಆಗಿದ್ದರೆ ವಕ್ರೀಭವನ ಹೊಂದಿದ ಕಿರಣ ಯಾವುದಿಲ್ಲಿ? BD. ತೆಗೆದುಕೊಂಡಂಥ ದ್ರವ ಬೆಂಜೀನ್ ಆಗಿತ್ತು ಅಂತಂದರೆ ವಕ್ರೀಭವನ ಹೊಂದಿದಂಥ ಕಿರಣ BD ಆಗಿದೆ. ಇನ್ನು ಒಂದು ವೇಳೆ ತೆಗೆದುಕೊಂಡ ದ್ರವ ನೀರು ಆಗಿದ್ದರೆ, ತೆಗೆದುಕೊಂಡಂಥ ದ್ರವ ನೀರು ಆಗಿದ್ದರೆ ವಕ್ರೀಭವನ ಹೊಂದಿದ ಕಿರಣ ಯಾವುದಾಗುತ್ತೆ? BC ಆಗುತ್ತೆ. ನೋಡ್ಕೊಳ್ರಿ ಚಿತ್ರ, BC ಆಗುತ್ತೆ. ಬೆಂಜೀನ್ ಆಗಿತ್ತು ಅಂದರೆ BD, ನೀರು ಆಗಿತ್ತಂದ್ರೆ ಏನಾಗುತ್ತೆ? BC ಆಗುತ್ತೆ. ಇನ್ನು ವಕ್ರೀಭವನ ಸೂಚ್ಯಾಂಕ ಹೆಚ್ಚಾದಂತೆ ಬಾಗುವಿಕೆ ಕಡಿಮೆಯಾಗುತ್ತದೆ. ವಕ್ರೀಭವನ ಸೂಚ್ಯಾಂಕ ಹೆಚ್ಚಾದಂತೆ ಬಾಗುವಿಕೆ ಏನಾಗ್ತದ? ಕಡಿಮೆಯಾಗ್ತಾ ಹೋಗುತ್ತದೆ. ಇನ್ನು ನೆಕ್ಸ್ಟ್ ಚಿತ್ರ ನೋಡ್ರಿ. ಕೆಳಗ ಕೊಟ್ಟಿರುವ ಹೃದಯಗಳನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ನೋಡ್ರಿ, ಮೊದಲೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಏನು ಮಾಡ್ತಿದ್ರು, ಡೈರೆಕ್ಟಾಗಿ ನಿಮಗೆ ಚಿತ್ರಗಳನ್ನ, ಇಂಥ ಚಿತ್ರಗಳನ್ನ ಬಿಡಿಸಿ ಭಾಗಗಳನ್ನ ಗುರುತಿಸಿ ಅಂತ ಅಷ್ಟೇ ಕೇಳ್ತಾ ಇದ್ರು. ಬಟ್ ಈಗಿಲ್ಲ, ಚಿತ್ರಗಳನ್ನ ಅವರೇ ನೀಡಿ ಏನ್ ಮಾಡ್ತಾರ, ಕೆಲವು ಪ್ರಶ್ನೆಗಳನ್ನ ನಿಮಗೆ ಕೇಳ್ತಾರೆ. ಅದಕ್ಕಾಗಿ ಚಿತ್ರದ ಬಗ್ಗೆ ನಿಮ್ಗೆ ಪೂರ್ತಿಯಾಗಿರೋ ಗೊತ್ತಿರಬೇಕು. ಅದರ ಜೊತೆ ಜೊತೆಯಲ್ಲಿ ಯಾವ ರೀತಿ ಇದು ಪ್ರಶ್ನೆಗಳನ್ನ ಕೇಳ್ಬೋದು ಅನ್ನೋದನ್ನ ನಾನು ಈ ದಿನ ಚರ್ಚೆ ಮಾಡ್ತಾ ಇರೋದು. ಇದು ನೋಡ್ರಿ, ಎ, ನೆಕ್ಸ್ಟ್ ಬಿ ಹೃದಯ ಚಿತ್ರ, ಸಿ ಹೃದಯ ಚಿತ್ರ. ಇವುಗಳಲ್ಲಿ ಯಾವ ಹೃದಯವು ಅದಕ್ಕೆ ಶಕ್ತಿ ಅವಶ್ಯಕತೆ ಇರುವ ಪ್ರಾಣಿಗಳಿಗೆ ಉಪಯುಕ್ತ ಮತ್ತು ಏಕೆ? ಮೂರು ರೀತಿಯ ಹೃದಯಗಳಿವೆ ಇಲ್ಲಿ. ಇವುಗಳಲ್ಲಿ ಯಾವ ಹೃದಯವು ಎನ, ಬಿನ, ಸಿ ಅಧಿಕ ಶಕ್ತಿ ಅವಶ್ಯಕತೆ ಇರುವ ಪ್ರಾಣಿಗಳಿಗೆ ಉಪಯುಕ್ತ ಮತ್ತು ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿದಾಗ ನೋಡ್ಕೊಳ್ರಿ, ಎ ಹೃದಯ, ಬಿ ಹೃದಯ, ಸಿ ಹೃದಯ. ಇಲ್ಲಿ ಬಿ ಹೃದಯ ಯಾಕಂದ್ರೆ ಅಧಿಕ ಶಕ್ತಿಯ ಅವಶ್ಯಕತೆ ಇರುವ ಪ್ರಾಣಿಗಳಿಗೆ ಉಪಯುಕ್ತ ಅಂದ್ರೆ ಬಿ ಹೃದಯ. ಏಕೆಂದರೆ ಇಲ್ಲಿ 4 ಕೋಣೆಗಳಿರುವುದರಿಂದ, ಇಲ್ಲಿ ಎಷ್ಟಿರ್ತಾವ, 4 ಕೋಣೆಗಳು ಇರೋದರಿಂದ ಆಮ್ಲಜನಕಯುಕ್ತ ಮತ್ತು ಆಮ್ಲಜನಕ ರಿಕ್ತ ರಕ್ತವು ಇಲ್ಲಿ ನಾವು ಅಂದ್ರೆ ಇದು ಮನುಷ್ಯನ ಹೃದಯ, ಮನುಷ್ಯನ ಹೃದಯದಲ್ಲಿ ಆಮ್ಲಜನಕಯುಕ್ತ ಆಮ್ಲಜನಕ ರಿಕ್ತ ಅಂದ್ರೆ ಆಮ್ಲಜನಕ ಇರುವಂಥದ್ದು, ಆಮ್ಲಜನಕ ಇರದೇ ಇರುವಂಥ ರಕ್ತಗಳು ಮಿಶ್ರಣ ಆಗೋದಿಲ್ಲ ಇಲ್ಲಿ.
ಮಿಶ್ರಣವಾಗುವುದಿಲ್ಲ. ದೇಹಕ್ಕೆ ಸಮರ್ಥ ಆಮ್ಲಜನಕ ಪೂರೈಕೆ ಆಗುತ್ತದೆ. ದೇಹಕ್ಕೆ ಏನಾಗುತ್ತೆ? ಸಮರ್ಥವಾದಂತಹ ಒಳ್ಳೆಯ ಬ್ಲಡ್ ಏನಾಗುತ್ತೆ? ಪೂರೈಕೆ ಆಗುತ್ತೆ. ಆ ಬ್ಲಡ್ನಲ್ಲಿ ಆಮ್ಲಜನಕ ಹೆಚ್ಚಾಗಿರೋದ್ರಿಂದ ನಿಮಗಿದು ದೇಹಕ್ಕೆ ಒಳ್ಳೆಯದು. ದೇಹದ ಉಷ್ಣತೆ ಕಾಪಾಡಿಕೊಳ್ಳಲು ಸಹ ಸಹಾಯಕವಾಗಿದೆ. ಇನ್ನು ನೆಕ್ಸ್ಟ್ ಚಿತ್ರ ನೋಡ್ರಿ. ಚಿತ್ರ ಅವರೇ ಕೊಟ್ಟಿದ್ದಾರೆ. ಕೊಟ್ಟ ನಂತರ ಏನು ಕೇಳ್ತಾ ಇದ್ದಾರೆ ನೋಡ್ರಿ. ಈ ಚಿತ್ರವನ್ನು ಗಮನಿಸಿ. ಎ ಅಂತ ಕೊಟ್ಟಿದ್ದಾರೆ, ಬಿ ಅಂತ ಕೊಟ್ಟಿದ್ದಾರೆ. ಈ ಚಿತ್ರದ ಹೆಸರೇನು? ಎ ಭಾಗದ ಹೆಸರೇನು? ಬಿ ಭಾಗದಲ್ಲಿ ನಡೆಯುವ ಕ್ರಿಯೆ ಯಾವುದು ಅಂತ ಕೇಳ್ತಾರೆ. ಚಿತ್ರವನ್ನು ಪುನಃ ಗಮನಿಸಿ ನೋಡ್ಕೊಳ್ರಿ. ಈ ಚಿತ್ರದ ಹೆಸರೇನು ಮತ್ತು ಎ ಭಾಗದ ಹೆಸರೇನು? ನೆಕ್ಸ್ಟ್ ಬಿ ಭಾಗದಲ್ಲಿ ನಡೆಯುವ ಕ್ರಿಯೆ ಯಾವುದು ಅಂತ ಕೇಳಿದಾಗ ಈ ಚಿತ್ರದ ಹೆಸರು ಪರಾಗರೇಣುವಿನ ಮೊಳೆಯುವಿಕೆ. ಪರಾಗರೇಣುವಿನ ಮೊಳೆಯುವಿಕೆ. ಎ ಭಾಗದ ಹೆಸರು ಪರಾಗರೇಣು. ಬಿ ಭಾಗದಲ್ಲಿರುವ ನಡೆಯುವ ಕ್ರಿಯೆ ಅಂದರೆ ನಿಷೇಚನ. ಬಿ ಭಾಗದಲ್ಲಿ ನಡೆಯುವಂತಹ ಕ್ರಿಯೆ ಯಾವುದು? ನಿಷೇಚನ ಕ್ರಿಯೆ. ನೆಕ್ಸ್ಟ್ ಒಂಬತ್ತನೇ ಚಿತ್ರ ನೋಡ್ರಿ. ಚಿತ್ರವನ್ನು ಗಮನಿಸಿ. ಈ ಚಿತ್ರದಲ್ಲಿರುವುದೇನು? ಈ ಚಿತ್ರದಲ್ಲಿ ಇರುವುದೇನು? ಈ ಭಾಗ ಎ ಭಾಗದ ಹೆಸರೇನು? ಈ ವಂಶಾಭಿವೃದ್ಧಿಯನ್ನು ನಿರೂಪಿಸಿ. ಚಿತ್ರವನ್ನು ಗಮನಿಸಿ ನೋಡಿದಾಗ ಈ ಚಿತ್ರದಲ್ಲಿರುವುದೇನೆಂದ್ರೆ ಬ್ರಯೋಫಿಲಮ್ ಎಲೆ ಇದು. ನೆಕ್ಸ್ಟ್ ಎ ಭಾಗದ ಹೆಸರೇನು ಅಂತಂದ್ರೆ ಎ ಭಾಗ ಇದೇನದ? ಮೊಗ್ಗು. ಈ ವಂಶಾಭಿವೃದ್ಧಿಯನ್ನು ನಿರೂಪಿಸಿ ಅಂತಂದ್ರೆ ಇದು ಮೊಗ್ಗುವಿಕೆ. ಎಲೆಯ ಅಂಚಿನಲ್ಲಿರುವ ಕುಳಿಗಳಲ್ಲಿ ಮೊಗ್ಗುಗಳು ಉತ್ಪತ್ತಿಯಾಗುತ್ತವೆ. ಇಲ್ಲಿ ನೋಡ್ರಿ ಕುಳಿಗಳಿವೆ. ಈ ಕುಳಿಗಳನ್ನು ಈ ರೀತಿ ಕುಳಿಗಳಿರ್ತವೆ. ಇಲ್ಲಿ ಉಂಟಾಗುವುದೇನಂತಂದ್ರೆ ಮೊಗ್ಗುಗಳು. ಅಂಚಿನಲ್ಲಿರುವ ಕುಳಿಗಳಲ್ಲಿ ಮೊಗ್ಗುಗಳು ಉತ್ಪತ್ತಿಯಾಗುತ್ತವೆ ಮತ್ತು ಹೊಸ ಸಸ್ಯಗಳಾಗಿ ಬೆಳೆಯುತ್ತವೆ. ಇವು ನಮ್ಮ ಗಾರ್ಡನ್ನಲ್ಲಿ ಸಿಗ್ತವೆ, ನೋಡ್ಬೋದು ಇವನ್ನೆಲ್ಲ. ಮತ್ತು ಹೊಸ ಸಸ್ಯಗಳಾಗಿ ಬೆಳೆಯುತ್ತವೆ. ಇನ್ನು 10ನೇ ಚಿತ್ರ ನೋಡ್ಕೊಳ್ರಿ. ಇದಕ್ಕೇನಂತ ಕರೀತಾರೆ? ಈ ಚಿತ್ರವನ್ನು ನೋಡಿದಾಗ ಇದು ಯಾವ ಜೀವಿ? ಇದನ್ನು ಚಿತ್ರ ಕೊಡ್ತಾರೆ ಅದು ಪ್ರಶ್ನೆ ಪತ್ರಿಕೆಯಲ್ಲಿ. ಇದು ಯಾವ ಜೀವಿ? ಇಲ್ಲಿ ಯಾವ ವಿಧದ ನಿರ್ಲಿಂಗ ಸಂತಾನೋತ್ಪತ್ತಿ ನಡೆಯುತ್ತದೆ? ಎ ಭಾಗದ ವಿಶೇಷತೆ ಏನು? ಇದು ಎ ಭಾಗ. ಎ ಭಾಗದ ವಿಶೇಷತೆ ಏನು? ಇದು ಯಾವ ಜೀವಿ ಅಂದ್ರೆ ಹೈಡ್ರಾ. ಹೈಡ್ರಾ ಜೀವಿ ಇದು. ಇಲ್ಲಿ ಯಾವ ವಿಧದ ನಿರ್ಲಿಂಗ ಸಂತಾನೋತ್ಪತ್ತಿ ನಡೆಯುತ್ತದೆ ಅಂತಂದ್ರೆ ಮೊಗ್ಗುವಿಕೆ.
ಇಲ್ಲಿ ಆಗೋದೇನು? ಮೊಗ್ಗುವಿಕೆ. ಎ ಭಾಗದ ವಿಶೇಷತೆ ಏನು ಅಂತಂದರೆ, ಮೊಗ್ಗು ಪೂರ್ಣ ಬೆಳೆದ ನಂತರ, ಈ ಮೊಗ್ಗು ಏನಲ್ಲ ಪೂರ್ಣ ಬೆಳೆದ ನಂತರ ಮಾತೃದೇಹದಿಂದ ಬೇರ್ಪಟ್ಟು ಹೊಸ ಸ್ವತಂತ್ರ ಜೀವಿಯಾಗುತ್ತದೆ. ಇದು ಮೊಗ್ಗುವಿಕೆ ಏನದಲ್ಲ, ಈ ಮೊಗ್ಗು ಏನಾಗ್ತದೆ ಅಂತಂದರೆ ಪೂರ್ಣವಾಗಿ ಬೆಳೆದ ನಂತರ ಇದು ಕಡೆಕಾಗ್ಬಿಡುತ್ತೆ, ಸಪ್ರೇಟ್ ಆಗುತ್ತೆ. ಸೆಪ್ರೇಟ್ ಆದ ನಂತರ ಇದು ಹೊಸ ಸ್ವತಂತ್ರ ಜೀವಿಯಾಗಿ ಬೆಳೆಯುತ್ತದೆ. ಇನ್ನು ಮುಂದಿನ ಚಿತ್ರ ನೋಡೋಣ. ನೋಡ್ರಿ, A B, A B C ಭಾಗಗಳನ್ನು ಹೆಸರಿಸಿ. ಇಲ್ಲಿ ನೋಡ್ಕೊರಿ, ಚಿತ್ರವನ್ನು ಗಮನಿಸಿ. ಎ ಭಾಗ, ಬಿ ಭಾಗ, ಎ ಭಾಗ, ಬಿ ಭಾಗ, ಸಿ ಭಾಗಗಳನ್ನು ಹೆಸರಿಸಿ ಅಂದಾಗ ಎ ಭಾಗ ಏನಂದರೆ ಕಾವಲು ಜೀವಕೋಶ. ಇದು ಕಾವಲು ಸೋಲ್ಜರ್ ಅಂತಲೇ ಹೇಳ್ಬೋದು. ಇದು ಕಾವಲು ಜೀವಕೋಶ. ಬಿ, ಇದು ಬಿ ಪಾಯಿಂಟ್ ಏನಿದೆ ಪತ್ರರಂಧ್ರ. ಸಿ ಏನಿದೆಯಲ್ಲ ಇದು ಕ್ಲೋರೋಪ್ಲಾಸ್ಟ್. ಸಿ ಏನಾಗುತ್ತೆ? ಕ್ಲೋರೋಪ್ಲಾಸ್ಟ್. ಇದು ಮುಚ್ಚಿದ ಪತ್ರರಂಧ್ರ ತೋರಿಸುವುದು ಚಿತ್ರ ಯಾವುದು? ಇದರಲ್ಲಿ ಈ ಎರಡು ಆಕೃತಿಗಳ, ಈ ಎರಡು ಚಿತ್ರಗಳಲ್ಲಿ ಮುಚ್ಚಿದ ಪತ್ರರಂಧ್ರ ತೋರಿಸುವ ಚಿತ್ರ ಯಾವುದು ಅಂತಂದರೆ, ಮುಚ್ಚಿದ್ದು ಯಾವುದು ಅಂತಂದರೆ ಬಿ. ನೆಕ್ಸ್ಟ್ ಎ ಭಾಗದ ಕಾರ್ಯವೇನು ಅಂತಂದರೆ ಪತ್ರರಂಧ್ರದ ಮುಚ್ಚುವಿಕೆ ತೆರೆಯುವಿಕೆಗೆ ಸಹಾಯಕ. ಎ ಭಾಗದ ಕಾರ್ಯ, ಎ ಭಾಗದ ಕಾರ್ಯ ಅಂತಂದರೆ ಏನಾಗುತ್ತೆ ಅಂದರೆ ಪತ್ರರಂಧ್ರದ ಮುಚ್ಚುವಿಕೆ ಮತ್ತು ತೆಗೆಯುವಿಕೆಗೆ ಸಹಾಯಕ ಆಗುತ್ತೆ. ಇನ್ನು ಈ ಚಿತ್ರವನ್ನು ಗಮನಿಸಿ ನೋಡ್ಕೊಳ್ರಿ. ಇದನ್ನು ಈ ಪೂರ್ತಿ ಚಿತ್ರವನ್ನು ಗಮನಿಸಿ, ಒಂದು ಬಾರಿ ಗಮನಿಸಿ, ಏನು ನಿಮಗೆ ವಿವರಣೆ ಕೊಡ್ತದೋ ಸ್ವಲ್ಪ ಯೋಚನೆ ಮಾಡಿ. ಇಲ್ಲಿರುವ ಜೀವಿ ಯಾವುದು? ಇದು ಜೀವಿ ಯಾವುದು? ಯಾವ ವಿಧದ ಸಂತಾನೋತ್ಪತ್ತಿ? ವ್ಯಾಖ್ಯಾನಿಸಿ. ಇಲ್ಲಿರುವಂತಹ ಜೀವಿ ಯಾವುದು? ಇದು ಜೀವಿ ಯಾವುದು? ನೆಕ್ಸ್ಟ್ ಯಾವ ವಿಧದ ಸಂತಾನೋತ್ಪತ್ತಿ ಮಾಡ್ತಾ ಇದೆ? ನೆಕ್ಸ್ಟ್ ಇದನ್ನು ವ್ಯಾಖ್ಯಾನಿಸಿ ಅಂತ ಹೇಳಿದ್ದಾರೆ. ಇಲ್ಲಿರುವ ಜೀವಿ ಪ್ಲನೇರಿಯಾ. ಇಲ್ಲಿರುವಂತಹ ಜೀವಿ ಪ್ಲನೇರಿಯಾ. ಯಾವ ವಿಧದ ಸಂತಾನೋತ್ಪತ್ತಿ ಅಂದರೆ ಪುನರುತ್ಪಾದನೆ. ಇದರ ಸಂತಾನೋತ್ಪತ್ತಿ ಪುನರುತ್ಪಾದನೆ. ವ್ಯಾಖ್ಯಾನಿಸಿ ಅಂದರೆ ಜೀವಿಯು ಯಾವುದೇ ಕಾರಣದಿಂದ ತುಂಡಾದರೆ ಪ್ರತಿ ತುಂಡು ಸಂಪೂರ್ಣ ಜೀವಿಯಾಗಿ ಬೆಳೆಯುತ್ತದೆ. ಇಲ್ಲಿ ಒಂದು ಜೀವಿಯು ಅಕಸ್ಮಾತ್ತಾಗಿ ಆಕ್ಸಿಡೆಂಟಲ್ಲಿ ಅದು ತುಂಡಾಯಿತು, ಎರಡು ಭಾಗ ಆಯ್ತಂದರೆ ಆ ಎರಡು ಭಾಗಗಳು ಏನಾಗ್ತದೆ, ಪ್ರತಿ ತುಂಡು ಒಂದು ಹೊಸ ಜೀವಿಯಾಗಿ ಬೆಳೆಯುತ್ತದೆ. ಇನ್ನು ನೆಕ್ಸ್ಟ್ 12ನೇ ಚಿತ್ರ ನೋಡ್ರಿ.
12ನೇ ಚಿತ್ರ ನೋಡಿದಾಗ ಗಮನಿಸಿ ಈ ಒಂದು ಚಿತ್ರವನ್ನು. ಇದು ಏನನ್ನ ತೋರಿಸ್ತದೆ, ಯಾವ ಚಿತ್ರ ಅನ್ನೋದನ್ನು ನಿಮಗೆ ಕಲ್ಪನೆಯಲ್ಲಿ ಬರುತ್ತೆ, ಊಹಿಸಿ ನೋಡಿ. ಈ ಜೀವಿ ಯಾವುದು ಅಥವಾ ಈ ಶಿಲೀಂಧ್ರ ಯಾವುದು ಅಂತ ಕೇಳಿದ್ದಾರೆ. ಎ ಭಾಗವನ್ನು ಹೆಸರಿಸಿ, ಇಲ್ಲಿ ಕೊಟ್ಟಿದ್ದಾರೆ. ಎ ಭಾಗವನ್ನು ಹೆಸರಿಸಿ ಈ ವಿಧಾನವನ್ನು ವ್ಯಾಖ್ಯಾನಿಸಿ. ಈ ಜೀವಿ ಅಂದರೆ ರೈಜೋಪಸ್ ಅಥವಾ ಬ್ರೆಡ್ ಮೋಲ್ಟ್ ಅಂತ ಕರಿಬೋದು. ಈ ಜೀವಿ ಯಾವುದಂದ್ರೆ Rhizopus or bread mould. A ಭಾಗವನ್ನು ಹೆಸರಿಸಿ ಅಂದರೆ ಬೀಜಕಗಳು ಇವು. ಇದು ಎ ಭಾಗ ಏನಿದೆ ಅಲ್ಲ, ಬೀಜಕಗಳು. ಈ ವಿಧಾನವನ್ನು ವ್ಯಾಖ್ಯಾನಿಸಿ ಅಂದರೆ ಬೀಜಕದಾನಿಗಳು ಬೀಜಕಗಳನ್ನು ಉಂಟು ಮಾಡುತ್ತವೆ. ಬೀಜಕಗಳು ದಪ್ಪವಾದ ಭಿತ್ತಿ ಹೊಂದಿದ್ದು ಭಿತ್ತಿಯು ಇನ್ನೊಂದು ತೇವಾಂಶಯುಕ್ತ ಮೇಲ್ಮೈನ ಸಂಪರ್ಕ ಸಿಗುವವರೆಗೂ ಬೀಜಕಗಳನ್ನು ರಕ್ಷಿಸುತ್ತದೆ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಬೀಜಕದಾನಿಗಳು ಬೀಜಕಗಳನ್ನು ಉಂಟು ಮಾಡುತ್ತವೆ. ಬೀಜಕಗಳು ದಪ್ಪವಾದ ಭಿತ್ತಿ ಹೊಂದಿದ್ದು ಭಿತ್ತಿಯು ಇನ್ನೊಂದು ತೇವಾಂಶಯುಕ್ತ ಮೇಲ್ಮೈನ ಸಂಪರ್ಕ ಸಿಗುವವರೆಗೂ ಬೀಜಕಗಳನ್ನು ರಕ್ಷಿಸುತ್ತದೆ. ಇನ್ನು ನೆಕ್ಸ್ಟ್ ಚಿತ್ರ ನೋಡ್ರಿ. ಈ ಚಿತ್ರದ ಹೆಸರೇನು? ಈ ಚಿತ್ರದ ಹೆಸರೇನು ಅಥವಾ ಈ ಜೀವಿಯ ಹೆಸರೇನು? ನೆಕ್ಸ್ಟ್ ಇದು ಈ ಒಂದು ಏನಲ್ಲಿ ನಡೆಯುತ್ತಿರುವ ಕಾರ್ಯವೇನು? ಈ ವಿಧಾನದ ಹೆಸರೇನು? ಜೀವಿಯ ಹೆಸರು ಅಮೀಬಾ. ಈ ಜೀವಿಯ ಹೆಸರೇನಂತ ಕರಿಬೋದು? ಅಮೀಬಾ. ಏನಲ್ಲಿ ನಡೆಯುತ್ತಿರುವುದೇನೆಂದ್ರೆ ಕೋಶಕೇಂದ್ರ ವಿಭಜನೆ. ಇಲ್ಲಿ ಏನಲ್ಲಿ ನಡೆಯುತ್ತಿರುವುದು ಕೋಶಕೇಂದ್ರ ವಿಭಜನೆ. ಈ ವಿಧಾನದ ಹೆಸರೇನೆಂದ್ರೆ ವಿದಳನ. ವಿದಳನ ಅಂದರೆ ವಿಭಾಗಿಸೋದು. ವಿದಳನ ಮಾಡ್ತಾ ಹೋಗ್ತಾ ಇದೆ. ಯಾವುದೇ ಸಮತಲದಲ್ಲಿ ಜೀವಕೋಶವು ವಿಭಜಿಸಲ್ಪಟ್ಟು ಎರಡು ಮರಿಕೋಶಗಳುಂಟಾಗುತ್ತವೆ. ಯಾವುದೇ ಸಮತಲದಲ್ಲಿ ಜೀವಕೋಶವು ವಿಭಜಿಸಲ್ಪಟ್ಟು ಅಂದರೆ ವಿಭಾಗ ಆಗಿ ಎರಡು ಭಾಗಗಳಾಗಿ ಎರಡು ಮರಿಕೋಶಗಳು ಉಂಟಾಗುತ್ತವೆ. ಇದು ಜೀವಿಯ ಹೆಸರೇನು? ಅಮೀಬಾ. ಇಲ್ಲಿ ಕೋಶಕೇಂದ್ರ ವಿಭಜನೆ ಆಗ್ತಾ ಇದೆ. ಈ ವಿಧಾನದ ಹೆಸರಿಗೆ ನಾವು ವಿದಳನ ಅಂತ ಕರಿತೀವಿ. ನೆಕ್ಸ್ಟ್ 14ನೇ ಚಿತ್ರ ನೋಡ್ಕೊಳ್ರಿ. ನಿಮಗೆ ಅರ್ಥ ಆಗ್ತಾ ಇರ್ಬೋದು 14ನೇ ಚಿತ್ರ ಏನನ್ನೋದು. ಈ ಚಿತ್ರವನ್ನು ಗಮನಿಸಿದಾಗ ಈ ಚಿತ್ರದಲ್ಲಿ ಎ ಗುರುತಿಸುವ ಗ್ರಂಥಿ ಯಾವುದು, ಕಾರ್ಯ ತಿಳಿಸಿ. ಎ ಗುರುತಿಸುವ ಗ್ರಂಥಿ ಯಾವುದು, ಕಾರ್ಯ ತಿಳಿಸಿ. ನೆಕ್ಸ್ಟ್ ಬಿ ಗ್ರಂಥಿ ಹೆಸರಿಸಿ, ಹಾರ್ಮೋನು ತಿಳಿಸಿ, ಇದರ ಕೊರತೆಯಿಂದ ಉಂಟಾಗುವ ನ್ಯೂನ್ಯತೆ, ಇದರ ಹೆಸರು ತಿಳಿಸ್ರಿ. ಇದರ ಕೊರತೆಯಿಂದ ಉಂಟಾಗುವಂಥ ನ್ಯೂನ್ಯತೆ ಯಾವುದು ಅನ್ನೋದನ್ನು ತಿಳಿಸ್ರಿ. ನೋಡ್ರಿ, ಚಿತ್ರ ಅವರೇ ಕೊಟ್ಟಿದ್ದಾರೆ.
ಈ ನೆಕ್ಸ್ಟ್ ಇದು ಯಾವುದು ಅಂತಂದರೆ ಪಿಟ್ಯುಟರಿ ಗ್ರಂಥಿ. ಈ ಚಿತ್ರ ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆಗೆ ಸಹಾಯಕವಾದ ಪಿಟ್ಯುಟರಿ ಹಾರ್ಮೋನನ್ನು ಉಂಟು ಮಾಡುತ್ತದೆ. ಪಿಟ್ಯುಟರಿ ಗ್ರಂಥಿ ನಮ್ಮ ಬೆಳವಣಿಗೆಗೆ ಸಹಾಯಕವಾದ ಪಿಟ್ಯುಟರಿ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. ಇದು ಎ. ನೆಕ್ಸ್ಟ್ ಬಿ ಯಾವುದು? ಬಿ ಗ್ರಂಥಿ ಯಾವುದು ಅಂತಂದರೆ ಥೈರಾಯ್ಡ್ ಗ್ರಂಥಿ. ಥೈರಾಯ್ಡ್ ಗ್ರಂಥಿ ಇದು ಏನನ್ನು ಬಿಡುಗಡೆ ಮಾಡುತ್ತೆ ಅಂದರೆ ಥೈರಾಕ್ಸಿನ್ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ ಅಥವಾ ಸ್ರವಿಸುತ್ತದೆ. ಥೈರಾಕ್ಸಿನ್ ಹಾರ್ಮೋನನ್ನು ಸ್ರವಿಸುತ್ತದೆ. ಇದರ ಕೊರತೆಯಿಂದ ಉಂಟಾಗುವಂಥ ರೋಗ ಗಳಗಂಡ ರೋಗ. ಇದರ ಕೊರತೆಯಿಂದ ಉಂಟಾಗುವಂಥ ರೋಗ ಯಾವುದಂದರೆ ಗಳಗಂಡ ರೋಗ. ನೆಕ್ಸ್ಟ್ 15ನೇ ಚಿತ್ರ ನೋಡ್ರಿ. ಕೆಳಗ ಕೊಟ್ಟಿರುವ ಚಿತ್ರವು ವ್ಯಕ್ತಿಯೊಬ್ಬನ ದೃಷ್ಟಿ ದೋಷಕತ್ವವನ್ನು ವೈದ್ಯರು ಸೂಚಿಸಿದ ಪರಿಹಾರವನ್ನು ಸೂಚಿಸುತ್ತದೆ. ಆ ವ್ಯಕ್ತಿಯಲ್ಲಿರಬಹುದಾದ ದೃಷ್ಟಿದೋಷವು ಯಾವುದು ಮತ್ತು ಏಕೆ? ನೋಡ್ರಿ, ಇದನ್ನು ಚಿತ್ರವನ್ನು ನೋಡ್ಕೊಳ್ರಿ. ಇದನ್ನು ನೋಡಿದಾಗ ಯಾವ ದೃಷ್ಟಿದೋಷ ಅಂತ ನಿಮಗೆ ಅನಿಸುತ್ತೆ ಅಂದಾಗ, ಇದನ್ನು ನೋಡಿದಾಗ ಸಮೀಪ ದೃಷ್ಟಿದೋಷ. ಏಕೆಂದರೆ ಇದನ್ನು ಸರಿಪಡಿಸಲು ಇಲ್ಲಿ ನಿಮ್ನ ಮಸೂರವನ್ನು ಬಳಸಿರುತ್ತಾರೆ. ಇಲ್ಲಿ ನೋಡ್ರಿ, ನಿಮ್ನ ಮಸೂರ ಇದೆ. ಇದು ಸಮೀಪ ದೃಷ್ಟಿದೋಷ. ಏಕೆಂದರೆ ಇದನ್ನು ಸರಿಪಡಿಸಲಿಕ್ಕೆ ಇಲ್ಲಿ ಯಾವ ಮಸೂರವನ್ನು ಬಳಸಿದ್ದಾರೆ? ನಿಮ್ನ ಮಸೂರವನ್ನು ಬಳಸಿದ್ದಾರೆ. ಇನ್ನು ಕೊನೆಯ ಚಿತ್ರ ನೋಡ್ಕೊಳ್ರಿ. ಇಲ್ಲಿ ಚಿತ್ರ ಎ, ಬಿ ಮತ್ತು ಸಿ. ಎ ಭಾಗ, ಬಿ ಭಾಗ ಮತ್ತು ಸಿ ಭಾಗದ ಕಾರ್ಯವನ್ನು ತಿಳಿಸ್ರಿ ಅಂತ ಹೇಳಿದ್ದಾರೆ. ನೋಡ್ರಿ, ಎ ಭಾಗ ಪ್ರಥಮ ಕಾಂಡ, ಪ್ರಥಮ ಕಾಂಡ ಅಥವಾ ಭವಿಷ್ಯದ ಕಾಂಡ ಅಂತಲೂ ಹೇಳ್ಬೋದು. ಎ ಭಾಗ ಪ್ರಥಮ ಕಾಂಡ ಅಥವಾ ಭವಿಷ್ಯದ ಕಾಂಡ. ನೆಕ್ಸ್ಟ್ ಬಿ ಭಾಗ ಏನಿದೆ ಅಂದರೆ ಪ್ರಥಮ ಮೂಲ ಅಥವಾ ಭವಿಷ್ಯದ ಬೇರು ಅಂತಲೂ ಹೇಳ್ಬೋದು. ಪ್ರಥಮ ಮೂಲ ಅಥವಾ ಭವಿಷ್ಯದ ಬೇರು. ನೆಕ್ಸ್ಟ್ ಸಿ ಭಾಗದ ಕಾರ್ಯ. ಸಿ ಭಾಗದ ಕಾರ್ಯ ಅಂತಂದರೆ ಬೀಜದಳಗಳು ಸಂಗ್ರಹಿತ ಆಹಾರ ಹೊಂದಿರುತ್ತವೆ. ಬೀಜದಳಗಳು ಸಂಗ್ರಹಿತ ಆಹಾರ ಹೊಂದಿರುತ್ತವೆ. ನೋಡಿ ಮಕ್ಕಳೇ, ಇಲ್ಲಿವರೆಗೂ 17 ಚಿತ್ರಗಳನ್ನು ನಾನು ತೆಗೆದುಕೊಂಡು ನಿಮಗೆ ವಿವರವಾಗಿ ಹೇಳಿದ್ದೀನಿ. ಇದರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಚಿತ್ರಗಳಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ. ಇಂಥ ಚಿತ್ರಗಳದ್ದು ನೀವು ಪ್ರಶ್ನೆಗಳನ್ನು ಮಾಡಿ ನಮಗೆ ಹಾಕ್ರಿ ಅಂತ ಹೇಳಿದ್ರೆ ಅಂತಹ ಚಿತ್ರಗಳ ಪ್ರಶ್ನೆಗಳನ್ನು ಸಹ ನಾನು ಮಾಡಿ ಅದಕ್ಕೆ ತಕ್ಕಂತೆ ಉತ್ತರಗಳನ್ನು ಸಹ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ನಾನು ಇಲ್ಲಿ ವಿವರವಾಗಿ ತಮಗೆ ತಿಳಿಸಿದ್ದೀನಿ. ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಲೈಕ್ ಮಾಡಿ, ಅವರಿಗೂ ಕಳಿಸಿದಂದರೆ ಈ ಒಂದು ಚಿತ್ರಗಳನ್ನು ಅವರು ಸಹ ನೋಡ್ತಾರೆ. ಇದರಿಂದ ಅವರಿಗೂ ಉಪಯೋಗ ಆಗುತ್ತೆ. ವಾರ್ಷಿಕ ಪರೀಕ್ಷೆಯಲ್ಲಿ 80ಕ್ಕೆ 80 ಅಂಕಗಳನ್ನು ಗಳಿಸ್ರಿ ಅಂತ ಹೇಳ್ತಾ ಆಲ್ the best ಹೇಳ್ತಾ ಇದ್ದೀನಿ. Okay, take care.